Karnataka ಅಗ್ರವಾರ್ತೆಯ ಮತ್ತೊಂದು ಪ್ರಮುಖ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಿದ್ದೀವಿ. ಅದು ಮಾಲ್ನಲ್ಲಿ ಗರ್ಲ್ ಫ್ರೆಂಡ್ ಜೊತೆ ಪತಿಯ ಲವ್ವಿ ಡವ್ವಿ. ಯುವತಿ ಮನೆಗೆ ನುಗ್ಗಿ ಪತ್ನಿಯಿಂದ ದಾಂಧಲೆ ಆಗಿದೆ. ಬೆಂಗಳೂರಿನ ಮಾರುತಿ ಲೇಔಟ್ನ ಮುಖ್ಯ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಬೆಂಗಳೂರಿನ ಮಾರುತಿ ಲೇಔಟ್ನ ಮುಖ್ಯ ರಸ್ತೆಯಲ್ಲಿ ಈ ರೀತಿ ಗಲಾಟೆ ಆಗಿದೆ. ಮಾಲ್ನಲ್ಲಿ ಗರ್ಲ್ ಫ್ರೆಂಡ್ ಜೊತೆ ಪತಿಯ ಲವ್ವಿ ಡವ್ವಿ, ಯುವತಿ ಮನೆಗೆ ಹೀಗಾಗಿ ಪತ್ನಿಯಿಂದ ನುಗ್ಗಿ ದಾಂಧಲೆ. ಸ್ನೇಹಿತನ ಜೊತೆ ಮಾಲ್ನಲ್ಲಿ ಕಾಣಿಸಿಕೊಂಡಿದ್ದಕ್ಕೆ ಗೂಂಡಾಗಿರಿ ಮಾಡಲಾಗಿದೆ. ಸ್ನೇಹಿತನ ಹೆಂಡತಿಯ ಗೂಂಡಾಗಿರಿಗೆ ಕಾರ್ ಪೀಸ್ ಪೀಸ್ ಆಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ. ಪತಿಯೊಂದಿಗೆ ಅಕ್ರಮ ಸಂಬಂಧ ಶಂಕೆಯನ್ನ ವ್ಯಕ್ತಪಡಿಸಿ ಪತ್ನಿ ಈ ರೀತಿ ಗೂಂಡಾಗಿರಿ ಮಾಡಿರೋದು. ಮಾಲ್ನಲ್ಲಿ ನಡೆದಿರುವಂತಹ ಜಟಾಪಟಿ ನೋಡಿದ್ದೀರಾ, ನೋಡ್ತಾ ಇದ್ದೀರಾ.
ಎಸ್, ಮಾಲ್ನಲ್ಲಿ ಪಾರ್ಕಿಂಗ್ ಏರಿಯಾ ಅದು. ಆ ಏರಿಯಾದಲ್ಲಿ ಪತಿಯ ಕಾರ್ ಇರುತ್ತೆ. ಪತಿಯ ಲವಿಡವಿಯನ್ನ ಕಂಡಂತಹ ಪತ್ನಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಕಾರ್ನ ಜಖಂ ಮಾಡೋದಲ್ಲದೆ ಮನೆಗೆ ಬಂದು ಕೂಡ ಗಲಾಟೆ. ಯುವತಿಯ ಮನೆಗೆ ನುಗ್ಗಿ ಪತ್ನಿಯಿಂದ ದಾಂಧಲೆ ಆಗಿದೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ. ಮಾಲ್ನಲ್ಲಿ ಗರ್ಲ್ ಫ್ರೆಂಡ್ ಜೊತೆ ಇದ್ದಂತಹ ಪತಿಯನ್ನ ಕಂಡಂತಹ ಪತ್ನಿ ಆಕ್ರೋಶವನ್ನ ವ್ಯಕ್ತಪಡಿಸೋದಲ್ಲದೆ ಆ ಯುವತಿಯ ಮನೆಗೆ ನುಗ್ಗಿ ಅಲ್ಲಿ ದಾಂಧಲೆಯನ್ನ ಮಾಡಿದ್ದಾರೆ. ಬೆಂಗಳೂರಿನ ಮಾರುತಿ ಲೇಔಟ್ನ ಮುಖ್ಯ ರಸ್ತೆಯಲ್ಲಿ ನಡೆದಂತಹ ಘಟನೆ ಅದು. ಕಳೆದ ಮೂರು ವರ್ಷದ ಹಿಂದೆ ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಕಾರನ್ನ ಪೀಸ್ ಪೀಸ್ ಮಾಡಿದ್ದಾರೆ, ಕಾರ್ನ ಗಾಜನ್ನ ಒಡೆದಿದ್ದಾರೆ. ಕಳೆದ ಮೂರು ವರ್ಷಗಳ ಹಿಂದೆ ಮಹಿಳೆಗೆ ಪರಿಚಯವಾಗಿದ್ದ ಪತಿ ಶರಣ್, ಮಹಿಳೆ ಮನೆ ಕಟ್ಟಿಸುವಾಗ ಜಲ್ಲಿ ಎಂ ಸ್ಟ್ಯಾಂಡ್ ಹಾಕಿದ್ದಂತಹ ಶರಣ್ ಅದೇ ರೀತಿ ಪರಿಚಯ ಆಗತ್ತೆ. ಪರಿಚಯ ಸಲಿಗೆ ಆಗಿ ಅವರಿಬ್ರು ಸಲಿಗೆಯಿಂದ ಇದ್ದದ್ದನ್ನ ಕಂಡಂತಹ ಪತ್ನಿ ಆಕ್ರೋಶಗೊಂಡು ಆ ಯುವತಿಯ ಮನೆಗೆ ನುಗ್ಗಿ ಅಲ್ಲಿ ದಾಂಧಲೆಯನ್ನ ಮಾಡಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.